ಜಮೀನ್ದಾರ್, ನೀನು ಕಳ್ಳತನದ ಬಚ್ಚಿಟ್ಟ ಗಾಂಜಾಮಲವನ್ನು ಪತ್ತೆ ಹಚ್ಚೋದಕ್ಕೆ ಕಳಿಸಿದ್ದೇನೆ ಆ ಕ್ಲಬ್ ಡ್ಯಾನ್ಸರ್ ಸಂಗೀತಳನ್ನು. ಅವಳಿಂದಲೇ ನಿನ್ನೆಲ್ಲ ರಹಸ್ಯ ತಿಳಿದುಕೊಂಡು ಪೊಲೀಸರಿಗೆ ದೂರು ನೀಡಿ ಅವಳಿಂದಲೇ ನಿನ್ನೆಲ್ಲ ರಹಸ್ಯವನ್ನು ತಿಳಿದುಕೊಂಡು ಜೀವನ ಪರ್ಯಂತ ನಿನ್ನ ಜೈಲಲ್ಲಿ ಕೊಳೆಯಂತ ಮಾಡಿ ಕೊನೆಗೆ ನಿನ್ನನ್ನು ತಿರುಪತಿ ತಿಮ್ಮಪ್ಪನ ಗುಡಿ ಮುಂದೆ ಕುಳಿತು ಭಿಕ್ಷೆ ಅಂತ ನಾ ಮಾಡದಿದ್ದರೆ ನನ್ನ ಹೆಸರು ಕರುಣೆ ಇಲ್ಲದ ಕೊಟಕ ಕಾಮರಾಜನೇ ಅಲ್ಲ. ಅಂದಾಗೆ ಸಂಗೀತ, ಆ ಗಾಂಜಾಮಲು ನಮ್ಮ ಏರಿಯಾದ ಜಮೀನ್ದಾರ್ ಎಲ್ಲಿ ಬಚ್ಚಿಟ್ಟಿದ್ದಾನೆ?
ಅವು ಊರ್ ಬಿಟ್ಟು ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಅವನ ಎಸ್ಟೇಟ್ನಲ್ಲಿ ಅವನು ಬಚ್ಚಿಟ್ಟಿದ್ದಾನೆ.
ನೀನು ಅಂತ ಚಾಣಕ್ಯ ಅಂತ ತಿಳಿದೆ ನಿನ್ನನ್ನು ಈ ಕೆಲಸಕ್ಕೆ ನೇಮಿಸಿ ಸಂಗೀತ. ಸಂಗೀತ, ಆ ಗಾಂಜಾಮಲು ನಮ್ಮ ಏರಿಯಾದ ಜಮೀನ್ದಾರ್ ಎಲ್ಲಿ ಬಚ್ಚಿಟ್ಟಿದ್ದಾನೆ ಗೊತ್ತಾಯ್ತಾ?
ಗೊತ್ತಾಗಿದೆ. ಈ ಸಂಗೀತ ಒಮ್ಮೆ ಮಾತು ಕೊಟ್ಟರೆ ಮುಗಿಯಿತು. ಶಿವಲೋಕದಲ್ಲಿರುವ ಆ ಪರಮಶಿವನಿಗೂ ಮೋಡಿ ಮಾಡಿ ಹೇಳಿದ ಕೆಲಸವನ್ನು ಸಕ್ಸಸ್ ಮಾಡ್ಕೊಂಡು ಬರ್ತಾಳೆ ಈ ಡ್ಯಾನ್ಸರ್ ಸಂಗೀತ.
ಹಾ ಸಂಗೀತ, ಆ ಕಳಹ ಮಲನ್ನು ಹೇಗೆ ಪತ್ತೆ ಹಚ್ಚಿದೆ?
ವೆರಿ ಸಿಂಪಲ್, ನೇರವಾಗಿ ಅವನ ಮನೆಗೆ ಹೋಗಿ ನೀವು ಕಳಿಸುತ್ತಿರುವ ಗಾಂಜಾ ಮಾಲವನ್ನು ಖರೀದಿಸುವ ಪರದೇಶದ ರಂಬರಾಣಿ ನಾನೇ ಎಂದು ಹೇಳಿದೆ. ಅದಕ್ಕಾಗಿ ಆ ವಿಷಯವನ್ನೆಲ್ಲ ನನಗೆ ಹೇಳಿದ ಇಷ್ಟೇ.
ಮೆಚ್ಚಿದೆ ಸಂಗೀತ, ನಿನ್ನ ಬುದ್ಧಿ ಚಾಣಕ್ಯತನಕ್ಕೆ ತುಂಬಾ ಮೆಚ್ಚಿದೆ. ಹೇಳಿದ ಕೆಲಸ ನಿಯತ್ತಿಂದ ಮಾಡಿ ನಾನು ನಿನ್ನ ಮೇಲಿಟ್ಟ ನಂಬಿಕೆಯನ್ನು ಉಳಿಸಿಕೊಂಡೆ. ಈ ಸಂತೋಷಕ್ಕೆ ಒಂದು ಗೀತೆಯನ್ನು ಹಾಡಬಾರ್ದ ಸಂಗೀತ?
ಆಗಲಿ ರಾಜ, ನೀವು ಹೇಳಿದಂತೆ ಆಗಲಿ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ನನಗಾಗಿ ಯಾ ದೈವ ನಿನ್ನ ಪಡೆದ ನಲ್ಲನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Bad is purpose, but God is great. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ಈ ಹೃದಯ ನಿಮಗಾಗಿ ನಾ ಹಾಡಲೇನ ಗೆಳೆಯ, ಈ ಹೃದಯ ನಿಮಗಾಗಿ ನಾ ಹಾಡಲೇನ ಗೆಳೆಯ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ.
Bad is purpose, but God is great. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಲಾ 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 ಲಾ.
ಹಾ ರಾಜ, ನಾನಿನ್ನು ಬರ್ಲೆ?
ತೆಗೆದುಕೋ ಸಂಗೀತ ಅವು ಹತ್ತು ಸಾವಿರನು.
ಆಯ್ತು, ನಾನಿನ್ನು ಬರ್ತೇನೆ.
ನಿಂತಿಕೋ ಸಂಗೀತ, ನಿಂತಿಕೋ.
ಯಾರು ನೀನು? ನನ್ನನ್ನು ಏಕೆ ನಿಲ್ಲಿಸಿದೆ?
ನಿನ್ನ ಚಿತಿಗೆ ಕಟ್ಟಿ ಸುಡುಗಾಡಿಗೆ ಕಳಿಸುವುದೇ
ಏ, ಏನೋ ಮಾತನಾಡ್ತಾರವೆ ನೀನು?
ಏ, ನೀನೀಗ ಬದುಕೋದಕ್ಕಿಂತ ಸಾಯುವುದೇ ಲೇಸು.
ಏ ಸೃಷ್ಟಿ ರಾಜು, ಅವಳನ್ನು ಏಕೆ ಕೊಂದೆ?
ಅವಳನ್ನು ಏಕೆ ಬಂದೆ? ನಿನಗೆ ವಿಶ್ವಾಸ ತೋರಿಸೋದು ಅಂತ ನಟನೆ ಮಾಡಿ ನಿನ್ನ ಗುಪ್ತವಾದ ಯಾರು ತಿಳ್ಕೊಂಡು ಆ ನಿನ್ನ ವೈರಿ ಜಮೀನನ್ನು ಚೂಸುವುದು ಈ ಸಂಗೀತವನ್ನು ಕೊಂದದ್ದು ತಪ್ಪ? ಹೇಳು ಕಾಮರಾಜ, ಹೇಳು.
ಅಂದರೆ ಇವಳು
ನಿನಗೆ ವಿಶ್ವಾಸ ತೋರಿಸೋದು ಅಂತ ನಾಟಕ ಮಾಡಿ ಆ ಜಮೀನನ್ನ ಪರ್ಸನಲ್ ಎಸ್ ಗೋದಾವರಿ ಇವಳು.
ಹಾಗಾದರೆ ಈ ವಿಷಯ ನಿನಗೆ ಹೇಗೆ ಗೊತ್ತಾಯ್ತು?
ನಾನು ಇಲ್ಲಿಗೆ ಬರುವುದಕ್ಕಿಂತ ಮುಂಚೆ ವಾಟರ್ ಬಾಟಲ್ ತರಲು ಅಯೋಧ್ಯೆ ಹೋಟೆಲ್ಗೆ. ಆ ಹೋಟೆಲ್ನಲ್ಲಿ ಆ ಜಮೀನ್ದಾರ ಹಾಗೂ ಕುಳಿತುಕೊಂಡು ಮಾತನಾಡುವುದು ನನಗೆ ಅನುಮಾನ ಬಂತು. ನಂತರ ನಾನು ಬುರ್ಕ ಧರಿಸಿ ಅವರ ಎದುರಿನ ಟೇಬಲ್ಗೆ ಕುಳಿತುಕೊಂಡು ಕುಳಿತುಕೊಂಡು ಮಾತನಾಡುವುದು ಕೇಳಿಸಿಕೊಂಡೆ. ಕತ್ತು ಬರಬಾರದು ಕೇವಲ ಕೊಲೆ ಮುಗಿಸಿದೆ.
ಹಾಗಾದರೆ ಈ ಕೊಲೆನ ಮುಚ್ಚಿ ಹಾಕುದು ಹೇಗೆ?
ಕಾಮರಾಜ, ದಿನ ಬೆಳಗಾದರೆ ಹಲವಾರು ಕೊಲೆ ಮಾಡಿ ನೂರಾರು ಮಾಡುವ ಈ ಸೃಷ್ಟಿರಾಜನಿಗೆ ಹೇಗೆ ಮಾಡೋದು ಸಾಧ್ಯವಾದ ಮಾತಲ್ಲ. ವಾರದಿಂದ ನನ್ನ ಮಾಂಸ ರುಚಿ ನೋಡಿದೆ, ನನ್ನ ಸಿಂಹ ಹಸಿದು ಕೂತಿದೆ. ಆ ಹಸಿದ ಸಿಂಹದ ಊಟಕ್ಕೆ ನೈವೇದ್ಯವಾಗಿ ಅರ್ಪಿಸಿದ್ದೇವೆ. ಗುಡ್ ಬಾಯ್, ಬರುತ್ತೇನೆ.
ನಿಲ್ಲು ಸುಚಿರಾಜ್, ನಿಲ್ಲು.
ಯಾಕೆ?
ನೀನು ಯಾರು?
ನಾನೊಬ್ಬ ಅಂಡರ್ ವಾರ್ಡ್ ರೌಡಿ.
ನಿನ್ನ ಕೆಲಸ?
ನನ್ನ ಹಣ ಸಿಗುತ್ತದೆ ಅಂದರೆ ನೂರಾರು ಜನ ಕೊಲೆ ಮಾಡಿ ಹಣ ಬಡವರಿಗೆ ದಾನ ಮಾಡುವುದು.
ಹಾಗಾದರೆ ನೀನು ಕೇಳಿದಷ್ಟು ದುಡ್ಡು ನಾನು ಕೊಡುತ್ತೇನೆ, ನನ್ನೊಂದು ಕೆಲಸ ಮಾಡಿಕೊಡ್ತೀಯಾ?
ಹೇಳು ಕಾಮರಾಜ, ಯಾವ ಕೆಲಸ ಅಂತ ಹೇಳು. ಚಿಟಿಕೆ ಹೊಡೆಯೋದ್ರಾಗಿ ಮಾಡಿ ಮುಗಿಸುತ್ತೇನೆ. ಹೇಳು ಯಾವ ಕೆಲಸ?
ಒಬ್ಬರ ಮನೆ ದರೋಡೆ ಮಾಡಿ ಹಣ ದೋಚಿಕೊಂಡು ಬರಬೇಕು.
ದರೋಡೆ? ಏ? ಯಾರ ಮನೆ? ಎಂ ಎಲ್ ಎ ಮನೆನಾ ಇಲ್ಲ ಎಂ ಪಿ ಮನೆನಾ? ಬೇಗ ಹೇಳು.
ನೀನು ದರೋಡೆ ಮಾಡಬೇಕಾದ ವ್ಯಕ್ತಿ ಮನೆ ಸಾಧಾರಣ ವ್ಯಕ್ತಿ ಮನೆ ಅಲ್ಲ. ಅವನು ತನ್ನ ತನ್ನ ಸೇಫ್ಟಿಗಾಗಿ ಹತ್ತಾರು ಜನ ರೌಡಿಗಳನ್ನು ತನ್ನ ಬೌಡಿಗಾರ್ಡನ್ನ ಇಟ್ಟುಕೊಂಡಾನೆ, ಗೊತ್ತೇ?
ಹತ್ತಾರು ಜನಗಳ ರೌಡಿಗಳು ಯಾಕೆ ಕಾಮರಾಜ? ನೂರಾರು ರೌಡಿಗಳು ಬಂದರೂ ಕೂಡ ಅವರ ಶಿರಚ್ಛೇದನವನ್ನು ಮಾಡಿ ನಿನ್ನ ಕೆಲಸವನ್ನು ಸಕ್ಸಸ್ ಮಾಡಿಕೊಡಿದ್ರೆ ನಾನು ನಮ್ಮ ಅಪ್ಪನ ಮಗನಲ್ಲ.
ಓ, ಹಾಗಾದರೆ ಕ್ಲಬ್ನಲ್ಲಿ ಗುಂಡು ಹಾಕುತ್ತಾ ವಿಷಯ ತಿಳಿಸುತ್ತೇನೆ.
ಆಟ ಹುಡುಕಾಟವೋ ಆಟವೋ ನಾಟವೋ ಭಗವಂತ ನಾಟವೋ, ಆಸೆ ಇಟ್ಟೋನು ಅವನು ಕನಸು ಕೊಟ್ಟೋನು ಅವನು, ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟೋನು ಅವನು, ಅವಜಾನನೋ ಅವನು ಬಲು ಜಾನನೋ. ಆಟ ಹುಡುಗಾಟವೋ ಪರಮಾತ್ಮ ನಾಟವೋ, ಆಟವೋ ನಾಟವೋ ಭಗವಂತ ನಾಟವೋ, ತದ್ದಿಲ್ಲ ತಕದಿಲ್ಲ ದಿಲ್ಲ ತಕದಿಲ್ಲ ತದ್ದಿಲ್ಲ ತಕದಿಲ್ಲ ದುರ್ನ ದುರ್ನ ದುರ್ನ.
ಲೇ ಕುರಿಗಾರ ರಾಯಣ್ಣ, ಅಂದು ನನ್ನ ಅರಮನೆಗೆ ಬಂದು ನಾ ಕಟ್ಟಿ ಹಾಕಿದ ಕುರಿಗಳನ್ನು ಹೊಡೆದುಕೊಂಡು ಹೋಗಿ ಮತ್ತೆ ನನ್ನ ತಂಗಿಯ ಗಲ್ಲಕ್ಕೆ ಮುತ್ತಿಟ್ಟು ಹೋದಿ ಆ ಭಿಕಾರಿ. ಅದರ ಸೇಡಿಗಾಗಿ ಯಾರಿಲ್ಲದ ಸಮಯವನ್ನು ಸಾಧಿಸಿಕೊಂಡು ಎಂದು ನಿನ್ನ ಮನೆಗೆ ಬಂದು ಆ ನಿನ್ನ ತಂಗಿ ಸೀತಾಳ ಶೀಲಹರಣ ಮಾಡುತ್ತೇನೆ. ನಿನ್ನಲ್ಲಿ ಗುಂಡಿಗೆಲೆ ಗಂಡಸ್ತನದ ಗಂಡಸ್ತನ ಇದ್ರೆ ಬಾ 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 ಬಂದು ತಡಿ ಬಾ. ಓಹೋ, ಸೀತಾ ಇದೇ ಮಾರ್ಗವಾಗಿ ತಿನ್ನ ಇದ ಮಾರ್ಗವಾಗಿ ತಾನೇ ದಿನ ಅವರ ಅಣ್ಣಂದಿರಿಗೆ ಬುತ್ತಿ ತೆಗೆದುಕೊಂಡು ಹೋಗ್ತಾ ಇರೋದು. ಇವತ್ತು ಬರ್ಲಿ, ಜಿಂಕೆ ಜಿಂಕೆ ಬಿ ಸಿಗಬೇಕು ಅಂದ್ರೆ ಹುಲಿ ಕಾಯ್ಲೇಬೇಕಲ್ಲ. ಏ ಸಾಯಿ ಸೀತಾ, ಬಾ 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 ಬಾ, I am waiting. ಇದೇನು ಸೀತಾ, ಅವಸರ ಮಾಡಿ ನೀ ನನಗೆ ಬುತ್ತಿ ತೆಗೆದು ಹೋಗ್ತಾ ಅಂತ ಕಾಣ್ತದೆ.
ಹೌದು ಗೌಡ್ರಿ, ಹೊಲದಾಗ ಕೆಲಸ ಮಾಡಿ ನನ್ನ ಅಣ್ಣನಿಗೆ ಹೊಟ್ಟೆ ಹಶುವಾಗೈತಿ, ಅದಕ್ಕ ಬುತ್ತಿ ತಗೊಂಡ್ ಹೊಂಟೇನ್ರಿ. ನೀವು ಸ್ವಲ್ಪ ದಾರಿ ಬಿಟ್ರೆ ಚಲೋ ಆಗ್ತೈತ್ರಿ.
ಹಾ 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 ನೋಡು ಸೀತಾ, ದಾರಿ ಬಿಡೋ ಹಂಗಿದ್ರ ನಿನ್ ಯಾಕೆ ತಡ ನಿಲ್ಸಕ್ಕಿತ್ತು?
ಹಾಗಾದ್ರ ಹಾದಿ ಹಿಡಿದು ಹೊಂಟಿದ ನನ್ನನ್ನು ತಡೆದ್ ನಿಲ್ಸಿದ್ರಲ್ಲ ಯಾಕ?
ಏನಿಲ್ಲ, ಇಬ್ರು ಕೂಡ ಅಂಡ. ಏ ಸೀತಾ, ನೋಡು ಸೀತಾ, ಈ ಬುತ್ತಿ ನನಗ ಸಿಗತೈತಿ ಏನಂತ ಕೇಳಾಕ.
ಅದಕ್ಕೆ ಯಾಕ್ರಿ ಚಿಂತೆ ಮಾಡ್ತೀರಿ? ನನ್ ಜೊತೆ ಹೊಲಕ್ ಬರ್ರಿ, ಹೆಂಗೋ ನಾನು ಅಣ್ಣನ ಜೊತೆ ಕುಳಿತುಕೊಂಡು ಒಂದೇ ಬುತ್ತಿನ ಇಬ್ರು ಸೇರಿ ತಿನ್ನೂರಂತೆ.
ಒಂದು ಬುತ್ತಿನ ಅದು ನನ್ನ ನಾನು ಕೂಡಿ ಎದ್ರ ಬದ್ರ ಕುಂತ ತಿನ್ನೋದ? ಏ ಏ ಸೀತಾ, ಕದ್ದು ಮುಚ್ಚಿನ ತಿನ್ಲೆ, ಇಷ್ಟಪಟ್ಟ ತಿನ್ಲೆ, ಒಂದು ಬುತ್ತಿನ ಒಬ್ಬನ ಅನುಭವಿಸೋ ಮಗ ನಾನು.
ಗೌಡ್ರಿ, ನಾ ಮನೆಯಿಂದ ಬುತ್ತಿ ತರುವಾಗ ಒಂದ್ ನಾಲ್ಕು ರೊಟ್ಟಿ ಹೆಚ್ಚಿಗೆನ ಕಟ್ಕೊಂಡ್ ಬಂದೀನ್ರಿ. ನನ್ನ ಅಣ್ಣ ಉಂಡ್ ಬಿಟ್ರ ಅದ್ರಾಗ ನಾಲ್ಕು ರೊಟ್ಟಿ ಏನಾದ್ರು ಉಳಿದ್ರ ನಮ್ಮ ಹೊಲದಾಗ ಒಂದ್ ನಾಯಿ ಐತ್ರಿ, ಆ ನಾಯಿಗೆ ಹಾಕ್ಬೇಕಂತ ಮಾಡಿದ್ರಿ.
ಅಂದ್ರ ನನ್ನ ನಾಯಿ ಮಾಡಿನ?
ನಂಗ ಅಂದಿಲ್ರಿ ಗೌಡ್ರ.
ಗೊತ್ತಾಗತ್ತ ನನಗ, ನಾವೇನಷ್ಟು ಪೆಕರ್ಸೋಯ್ ಮಕ್ಕಳಲ್ಲ. ಏ ಸೀತಾ, ನಾ ಕೇಳಿರ್ದು ನಿನ್ನ ಕೈಯಾಗಿಡಿದಿರೋ ತಂಗಳದ ಬುತ್ತಿ ಅಲ್ಲ, ನಿನ್ನ ಶೀಲದ ಸೊಬಗನ್ನೇ ತುಂಬಿಕೊಂಡು ನಿಂತಿರುವ ಈ ನಿನ್ನ ಮೈಕಾಂತಿಯ ಬುತ್ತಿ.
ಏನೋ ಗೌಡ, ನಾಲಿಗೆನ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು. ಎಲ್ಲ ಬಿಲ್ಲದ ನಾಲಿಗೆಯಿಂದ ಬಾಯಿಗೆ ಬಂದಂತೆ ಮಾತನಾಡಬೇಡ್ವೋ. ನೀ ನನ್ನ ಕೆಣಕಿದ ವಿಚಾರ ನನ್ನನಿಗೇನಾದ್ರೂ ಗೊತ್ತಾದ್ರೆ ನಿನ್ನನ್ನು ಕೆಡವಿ ಬಾಯಾಗ ಮೊಲಕಾಲ್ ತುರುಕಿ ಬಿಡ್ತಾರ.
ಏಯ್! ಏಯ್! ಈ ಊರಾಗ ನೀನ್ ನನ್ನ ಒಬ್ಬನೇ ಗಂಡ್ಸು ಅಂತ ತಿಳ್ಕೊಂಡು ಹೇಳ ನಮ್ಮನೇನ ಒಂಬತ್ ನಂಬರ್ ಮಾಡಿ. ಏ ಸೀತಾ, ನಮ್ಮಪ್ಪ ನನ್ನ ಗಂಡ್ಸಂತ ಹುಟ್ಸ್ಯಾರಂದ ಮ್ಯಾಗ, ಏಯ್! ನಮ್ಮಪ್ಪ ನನ್ನ ಗಂಡ್ಸಂತ ಹುಟ್ಸ್ಯಾರಂದ ಮ್ಯಾಗ ಈ ಜಮೀನ್ದಾರನ ಗಂಡಸನ ಏಟೈತಿ ಅಂತ ನಿನಗೆ ತೋರ್ಸ್ಬೇಕಾಗ್ತೈತಿ ಸೀತಾ. ಏಯ್! ಬಾ, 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 ಬಾ. ಏ ಸೀತಾ, ಜಡೆಗೆ ಹೂವ ಮುಡಿದು ಮುಸುರೆ ತಿಕ್ಕೋ ಹ್ಯಾಂಗ್ಸೋ ನೀನು? ನಿನಗೆಷ್ಟು ಸೊಕ್ಕಿರಬೇಕಾದ್ರ ತೊಡೆ ತಟ್ಟಿ ಮೀಸೆತ್ತಿರೋ ಗಂಡ್ಸು ನಾನು. ಇನ್ನು ನನಗೆಷ್ಟಿರಬೇಡ. ನೋಡು ಸೀತಾ, ಇಷ್ಟಪಟ್ಟು ಓಡಿಸೋ ಕುದುರೆಗಿಂತ ಕಷ್ಟಪಟ್ಟು ಓಡಿಸೋ ಕುದುರೆ ಇನ್ನು ಜಾಣ ಇರ್ತತೆ. ಕುದುರೆ ವಾಲ್ ವಾಲ್ ಅಂತಿರ್ಬೇಕು, ಅದನ್ನ ಓಡಿಸೋ ಸಾರಥಿ ಓಡಿಸ್ ನನ್ನ ಹುಮ್ಮಸ್ನಾಗಿರ್ಬೇಕು. ಒಂದು ಸಾರಿ ಕುದುರೆ ಹತ್ತಿ ಬಿಡಬಾರ್ದು, ಬೆಟ್ಟ ಕುದುರೆ ಟಕ್ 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 ಓಡ್ತಿರ್ಬೇಕು. ನೋಡು ನೋಡು ಸಾವಿತ್ರಿ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನನ್ನ ಪೆತ್ತವನ್ನ ನೆತ್ತಿಗೇರಿಸಬೇಡ. ಬಾರಲೇ ಬಾ, ನನ್ನ ಒಳಾಗು ಬಾ.
ಗೌಡ್ರೆ, ಇಷ್ಟೆಲ್ಲ ಹೇಳಾಕತ್ತೀರಲ್ಲ, ನಾ ಏನ್ ಕೇಳಿದ್ರು ಕೊಡ್ತೀರಿ ನೀವು?
ಹಾ, ಏನ್ ಬೇಕಾದ್ ಕೇಳ. ನೀನ ನನ್ನ ಕೆಕ್ಕಿ ಅಂದ್ರ ನಂದೇನೈತಿ?
ಹೌದೇನೋ ಗೌಡ, ಈ ಮಾತ್ ಮೊದ್ಲ ಹೇಳ್ಬೇಕಿಲ್ಲ, ಇಷ್ಟೊತ್ತು ಯಾಕೆ ನಾ ಗಂಟ್ಲ ಹರ್ಕೋತಿದ್ನಿ?
ಕೇಳ.
ಹೌದ್, ಏನ್ ಕೊಡ್ತೀರಿ?
ನಂದ ಹೊಲ.
ಮತ್ತ?
ಅರಮನೆ ಕೊಡ್ತೀನಿ.
ಮತ್ತ?
ಚೇ ತೊಳ್ಯಾಕ ನಿಂತಾಳಂತ ಕಾಣ್ತತಿ.
ಹೌದು, ಮತ್ ನಾವ್ ಕೈ ಹಾಕಂಗಿಲ್ಲ, ಕೈ ಹಾಕಿದ್ರ ತೊಳ್ದ ಕೈ ಬಿಡೋರು.
ನೋಡು ಸೀತಾ, ನೀನ ನನ್ನ ಕೆಕ್ಕಿ ಅಂದ ಮ್ಯಾಗ ಇನ್ ನಂದೇನೈತಿ? ನಂದೆಲ್ಲ ನಿಂಗ, ನಿಂದೆಲ್ಲ ನಂಗ. ಬಾಬಾ.
ಏ ಗೌಡ, ನೀನು ತೋರ್ಸ ನಿನ್ನ ಆಸ್ತಿ ಅಂತಸ್ತು ನನ್ನನ್ನ ರಾಯನ ಮೆಟ್ಟು ಬಿಟ್ಟು ಹೊರಕ ಚಪ್ಪಲಿ ಸಮಾನ. ಅಷ್ಟೇ ಯಾಕೆ, ನಮ್ಮ ಕುರಿಗಳು ಹಾಕಿದ ಹಿಕ್ಕಿಗೆ ಸಮಾನ. ನೋಡು, ಇಷ್ಟೆಲ್ಲ ಮಾತಾಡಕತ್ತಿಯಲ್ಲ, ನನಗೆ ಆಸ್ತಿ ಅಂತಸ್ತು ಕೊಡೋ ಬದಲು ನಿನ್ನ ತಂಗಿ ಇದ್ದಾಳಲ್ಲ, ಅವಳನ್ನು ಒಂದೇ ಒಂದು ಸಲ ನನ್ನ ಅಣ್ಣನ ಹತ್ರ ಕಳಿಸಿಕೊಡೋ.
ಲೇ ಸೀತಾ, ಅವು ಸುಬ್ಬಿ ಮೂಗು ಮರಿಬೇಡ, ಮತ್ತ ಮುಗುಮಟ್ ಬಿದ್ದ ಬಿದ್ದಿತ್ತ.
ನೋಡು ಸೀತಾ, ತಪ್ಪಾಯ್ತು. ಮಂದಿ ಹೆಣ್ಮಕ್ಳು ಕೆಣಕ್ತಾರಂದ್ರೆ ಕೆಣಕಬಾರ್ದು. ಏ ಸೀತಾ, ನಾನು ನಿನ್ನ ಅಣ್ಣನ ಬಗ್ಗೆ ಮಾತಾಡಿದ್ದು ತಪ್ಪು. ಹಂಗ ನೀನು ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದಾಗಿತ್ತು. ಇಲ್ಲಿ ಒಟ್ಟ ಫ್ಯಾಮಿಲಿ ಮ್ಯಾಟ್ರ ಬೇಡ. ಇಲ್ಲೇನಿದ್ರು ನಿನಗೈತಿ, ನನಗೈತಿ, ನನಗೈತಿ, ನಿನಗೈತಿ. ಕಬಡ್ಡಿ ಕಬಡ್ಡಿ ಆಡಕ್ ಬರ್ತಾನ?
ಈ ಗಿರಿಸಾಗರ ಊರಾಗ ಹುಟ್ಟಿದ ಜವಾರಿ ಹೆಣ್ಣು ನಾನು. ನನಗ್ ಕಬಡ್ಡಿನೂ ಆಡಕ್ ಬರ್ತೈತಿ, ಖೋಖೋನು ಆಡಕ್ ಬರ್ತೈತಿ, ಹಂಗ ಚಿನಪಾನಿನೂ ಆಡಾಕ ಬರ್ತೈತಿ. ಚಿನಿ ಎತ್ತಿಪ್ಪನಿ ಹೊಡೆದ್ರ ಸಿಗಬಾರದ ಜಾಗ ಸಿಕ್ಕಾಕೊಂಡಿತ್ ನೋಡು. ಮತ್ತ ಗೌಡ್ಯ ಬಾಳೊತ್ತ ಹಾರಾಡಕತ್ತಿಲ್ಲ ಗೌಡ್ಯ, ನಿಂದ ಯಾಕ ತಿಂಡಿನ ಬಾಳ ಕಾಂತೈತಿ ಬಾಲಿ.
ಲೇ ಸೀತಾ, ನೀ ತೊಡೆ ಎತ್ತಿದ್ರ ಅಷ್ಟು ಚಂದ ಕಾಣಂಗಿಲ್ಲ. ಇನ್ನ ಹುರುಪೆತ್ರ ನಾ ಎತ್ತಬಹುದು. ಏ ಸೀತಾ, ಜಡೆಗೆ ಹೂವ ಮುಡಿದು ಮುಸ್ರಿ ತಿಕ್ಕೋ ನಿನಗಷ್ಟು ಕೊಪ್ಪಿರಬೇಕಾದರ ಮೇಸೆತ್ತಿರ್ವೇ ತೊಡೆ ತಟ್ಟ ಗಾಡ್ಸು ನಾನು. ಏನ ನನಗೆಷ್ಟಿರ್ಬೇಡ. ಏನು ಒಂಟಿ ಹೆಣ್ಣು ಅಂತ ಸುಮ್ನೆ ಬಿಟ್ಟಿದ್ದು ನಂದೇ ತಪ್ಪಾಯ್ತು. ನೀನು ಬಗ್ಗಂಗ್ ಕಾಣಂಗಿಲ್ಲ. ಏನಾದ್ರೂ ಮಾಡಿ ನೀನು ಹೊತ್ಕೊಂಡು ಹೋಗಿ ಇವತ್ತು ನನ್ನ ಕಾಮದಾಸೆನ ತೀರಿಸ್ಕೊಂಡೇ ತೀರ್ಸ್ಕೊತೇನೆ. ಬಾರಲೇ ಹುಚ್ಚೇನೆ, ಬಾ ಬಾ ಬಾ.
ಏ ಗೌಡ, ಈ ನನ್ನ ದೇಹ ನನ್ನ ಕೊಳಗೆ ತಾಳಿ ಕೊಟ್ಟು ನನ್ನ ಗಂಡನಿಗೆ ಮಾತ್ರ ಮೀಸಲು.
ತಾಳಿ ಕಟ್ಟಿದ ಗಂಡ ಏ ಲೇ ಸೀತಾ, ನಿನ್ನ ದೇಹ ತಾಳಿ ಕಟ್ಟಿದ ಗಂಡನಿಗೆ ಮಾತ್ರ ಮೀಸಲಲ್ಲ. ಆ ಇದೇ ನೋಡು ಸೀತಾ, ಈ ಜಮೀನ್ದಾರ ನಿನ್ನ ಕುತ್ತಿಗೆಗೆ ಕಟ್ಟುವ ಮಾಂಗಲ್ಯದ ಸರ. ಬಾ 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 ಬಾ.
ಥು, ಪಾಪಿ, ಕೊನೆಗೆ ನಿನ್ನ ಆಸೆಯನ್ನು ತೀರಿಸ್ಕೊಂಡ್ ಬಿಟ್ಟಿಯಲ್ಲೋ.
ಏ ಸಾವಿತ್ರಿ, ಇದು ಕೇವಲ ಆಸೆ ಅಲ್ಲ, ನಿನ್ನ ಅಣ್ಣನ ಮೇಲೆ ಅಣ್ಣನ ಮೇಲಿರೋ ದ್ವೇಷ. ಎಂದಿಗೆ ನನ್ನ ದ್ವೇಷ ತೀರಿತು. ಏ ಸೀತಾ, ನಾಯಿ ಮುಡಿಕೆ ನಾಯಿ ಮುಟ್ಟಿದ ಮಡಿಕೆಯಂತೆ ಇನ್ನು ನೀನು ನನ್ನ ಹೆಸರಿನ ಮೇಲೆ ಜೀವನ ಪರ್ಯಂತರ ಕೊಳ್ತಿರ್ಬೇಕು. ಅದನ್ನು ನಿನ್ನ ನೋಡಿ ನರಳಿ ನರಳಿ ಸಾಯ್ಬೇಕು. ಇದೇ ಈ ಜಮೀನ್ದಾರ ಕೊಡ್ತಾ ಇರೋ ಪ್ರತೀಕಾರದ ಫಲ. ಬಾ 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 ಬಾರಲೆ.
ಅತಳ ವಿತಳ ಪಾತಾಳ ತಳ ತಳದಿ.